ಇದೇ ಟೈಮ್ನಲ್ಲಿ BY Vijayendra ಅವರು ಅಂದ್ರೆ JDS ಜೊತೆಗೆ ಮೈತ್ರಿ ಜಾರಿಯಲ್ಲಿರುವಂತಹ ಸಂದರ್ಭದಲ್ಲೇ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ವಂತ ಬಲದ ಮೇಲೆ BJP ಅಧಿಕಾರ ಹಿಡಿಯುವ ಬಗ್ಗೆ ಪದೇ ಪದೇ ಮಾತನಾಡ್ತಿದ್ದಾರೆ. ಮತ್ತೊಂದು ಕಡೆ JDS ವರಿಷ್ಠ HD Devegowda ರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮೈತ್ರಿ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಮುಂದಿನ ವಿಧಾನಸಭಾ ಚುನಾವಣೆಗೆ BJP JDS ಜೊತೆಯಾಗಿ ಅಖಾಡಕ್ಕೆ ಇಳಿಯುತ್ವಾ ಇಲ್ವಾ ಅನ್ನೋ ಪ್ರಶ್ನೆ ಹುಟ್ಟುತ್ತಾ ಇದೆ.
ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೇ ವಿಧಾನಸಭಾ ಚುನಾವಣೆ ನಡೆಯಲಿ, ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತದೆ.
ಲೋಕಲ್ ಬಾಡಿ ಎಲೆಕ್ಷನ್ ವಿಷಯ ಚರ್ಚೆ ಮಾಡಲಿಕ್ಕಾಗಲ್ಲ. Only assembly and parliament we will discuss to share the seat.
JDS BJP ಮೈತ್ರಿ ಒಲ್ಲದ ಮನಸ್ಸಿನ ಹುಡುಗ ಹುಡುಗಿಗೆ ಪಾಲಕರು ಮಾಡಿದ ಬಲವಂತದ ಮದುವೆಯಂತಿದೆ. ಚುನಾವಣೆ ಬಂದಾಗ ಮಾತ್ರ ನಾವು ಜೋಡೆತ್ತು ಅನ್ನೋ ನಾಯಕರು ಚುನಾವಣೆ ಬಳಿಕ ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳಿತು ಅನ್ನುವಂತೆ ವರ್ತಿಸ್ತಾರೆ. ವಿಷಯ ಅಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP JDS ಮೈತ್ರಿ ರಚನೆಯಾಗಿದೆ. ಆದ್ರೆ BJP ನಾಯಕರ ಸಂಪೂರ್ಣ ಸಹಮತ ಇದಕ್ಕೆ ಸಿಕ್ಕಿಲ್ಲ. ವರಿಷ್ಠರ ಕಟ್ಟಪ್ಪಣೆಗೆ ಮಣಿದ ನಾಯಕರು ನಾವು ಜೊತೆಗಿದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಆದ್ರೆ ಮೈತ್ರಿಯೊಳಗಿನ ಮಿತ್ರತ್ವ ಎರಡು ಪಕ್ಷಗಳ ನಾಯಕರಲ್ಲಿ ಈವರೆಗೂ ಕಂಡಿಲ್ಲ. ಸರ್ಕಾರದ ವಿರುದ್ಧ ಜಂಟಿಯಾಗಿ ಹೋರಾಟ ರೂಪಿಸುವಲ್ಲೂ ಈ ಮೈತ್ರಿ ಸಫಲ ಆಗಿಲ್ಲ. ಆಗೊಮ್ಮೆ ಈಗೊಮ್ಮೆ ಸಭೆ ನಡೆದ್ರು ಅದು ಟೀ ಕಾಫಿಗಷ್ಟೇ ಸೀಮಿತ. ಇಷ್ಟೇ ಯಾಕೆ, ಮೊನ್ನೆ ಮೊನ್ನೆ ನಡೆದ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿಯೂ ಮೈತ್ರಿಯಾಗಿ ವಿಪಕ್ಷಗಳು ಕ್ರಾಂತಿ ಮಾಡಲಿಲ್ಲ. ಈ ಬೆನ್ನಲ್ಲೇ BJP ರಾಜ್ಯಾಧ್ಯಕ್ಷ BY Vijayendra ಸ್ವಂತ ಬಲದ ಬಗ್ಗೆ ಮಾತನಾಡಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ, ಮತ್ತೊಮ್ಮೆ ಹೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೇ ವಿಧಾನಸಭಾ ಚುನಾವಣೆ ನಡೆಯಲಿ, ಭಾರತೀಯ ಜನತಾ ಪಾರ್ಟಿ 130 140 ಶಾಸಕರೊಂದಿಗೆ ಸ್ಪಷ್ಟ ಬಹುಮತದೊಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತದೆ.
4 ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ BJP ಅಧಿಕಾರ ಹಿಡಿದು ಕೂಡಲೇ BJP ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿಯೋ ಲೆಕ್ಕಾಚಾರ ಕಿಳಿದಿದೆ. ಹೀಗಾಗಿ ವಿಜಯೇಂದ್ರ ಇಂಥದ್ದೊಂದು ಮಾತನಾಡಿದ್ದಾರೆ. ಆದ್ರೆ ಮೈತ್ರಿಯ ಭಾಗವಾಗಿರೋ JDS ವರಿಷ್ಠ ದೇವೇಗೌಡರು ಹೇಳೋದೇ ಬೇರೆ. ಸ್ಥಳೀಯ ಚುನಾವಣೆಗಳಿಗೆ ಮೈತ್ರಿ ಇಲ್ಲ, ವಿಧಾನಸಭೆ ಲೋಕಸಭೆಗೆ ಇರುತ್ತೆ ಅಂತ ಹೇಳಿದ್ದಾರೆ.
ನಾನು ಅವ್ರ ಯಂಗ್ಸ್ಟರು, ಅವ್ರ ಬಗ್ಗೆ ಉತ್ಸಾಹದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಕಾಮೆಂಟ್ ಮಾಡಲ್ಲ, ದಯಮಾಡಿ ಮಿಸ್ಟೇಕ್ ಮಾಡ್ಕೋಬೇಡಿ. ಸ್ಥಳೀಯ ಸಂಸ್ಥೆಗಳಲ್ಲಿ ಸೀಟ್ ಹೊಂದಿಕೆ ಮಾಡ್ಕೊಳ್ಳಿಕ್ಕೆ ನಾವು ಮೋದಿಯವರ ಹತ್ರ ಕೂತ್ಕೊಂಡು, ಶಾ ಹತ್ರ ಕೂತ್ಕೊಂಡು, ಈ ದೇಶದ ಹಲವಾರು ಸಮಸ್ಯೆಗಳಿರುತ್ತೆ, ಅದರಲ್ಲಿ ಇದನ್ನು ತಗೊಂಡೋಗಿ ಇಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ವಿಷಯ ಚರ್ಚೆ ಮಾಡಲಿಕ್ಕಾಗಲ್ಲ. Only assembly and parliament we will discuss to share the seats.
ಒಟ್ಟಾರೆಯಾಗಿ ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿಯುವ ಹಿನ್ನೆಲೆಯಲ್ಲಿನ ಹೇಳಿಕೆಗಳು ಮೇಲ್ನೋಟಕ್ಕೆ ಸಹಜ ಸಂದರ್ಭಾಧಾರಿತ ಅನ್ಸಿದ್ರು ಎರಡೂ ಪಕ್ಷಗಳ ನಾಯಕರ ಹೇಳಿಕೆ ಹಿಂದೆ ಭವಿಷ್ಯದ ದೃಷ್ಟಿ ಅಡಗಿರುವಂತೆಯೇ ಭಾಸವಾಗ್ತಾ ಇದೆ. ಕಿರಣ್ ಹನಿಯಡ್ಕ, TV9, Bengaluru.